ಸಾಹಸ ಪಟ್ರು ನನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅಲ್ಲ ದೇವರ ಹೇಳ್ತೀನಿ ಅಲ್ಲ ಮೇಲೆ ಆಣೆ ಮಾಡ್ಬಿಟ್ಟು ಹೇಳ್ತಿದೀನಿ ರಂಜಾನ್ ಟೈಮ್ ಅಲ್ಲಿ ಹೇಳ್ತಿದೀನಿ ಇವ್ರಿಗಾಗ್ಲಿ ನನ್ಗಾಗ್ಲಿ ಯಾವುದೇ ತರ ಲಿಂಕ್ ಇರ್ಲಿಲ್ಲ ಗುರು ಸೌಜನ್ಯ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಇವ್ರಿಗೂ ನನ್ಗೂ ಯಾವ್ದೇ ತರ ಲಿಂಕ್ ಇರ್ಲಿಲ್ಲ ಸೌಜನ್ಯ ವಿಡಿಯೋ ಯಾವಾಗ ಒನ್ ಮಿಲಿಯನ್ ಕ್ರಾಸ್ ಮಾಡ್ತೋ ನನ್ ಕೈ ಕಾಲಕ್ ಸ್ಟಾರ್ಟ್ ಆಗ್ಬಿಡ್ತು ಯಾಕಂತಂದ್ರೆ ಡೆತ್ ಕ್ರಾಲ್ಸ್ ಬರ್ತಾನೆ ಇದಾವೆ ಬರ್ತಾನೆ ಇದಾವೆ ಬರ್ತಾನೆ ಇದಾವೆ ನನ್ನ ಮನೆ ಅಡ್ರೆಸ್ ಲೀಕ್ ಮಾಡ್ಬಿಟ್ರು ನನ್ನ ಪರ್ಸನಲ್ ಡೀಟೇಲ್ಸ್ ಲೀಕ್ ಮಾಡ್ಬಿಟ್ರು ನನಗೆ ಯಾವಾಗ ಯಾವಾಗ ನನ್ನ ಮನೆಗೆ ಬಂದು ಅಟ್ಯಾಕ್ ಮಾಡ್ಬಿಡ್ತಾನೋ ಗೊತ್ತಿಲ್ಲ ಎಲ್ಲಿ ಹೋಗೋಣ ಅಂತ ಗೊತ್ತಾಗ್ತಾ ಇಲ್ಲ ಪೊಲೀಸ್ ಅವ್ರ ಕಡೆ ಹೋದ್ರೆ ಪ್ರೊಟೆಕ್ಷನ್ ಸಿಗುತ್ತಾ ಇಲ್ಲ ಗ್ಯಾರಂಟಿ ಇಲ್ಲ ಏನ್ ಮಾಡ್ಬೇಕಂತ ಅರ್ಥ ಆಗಿಲ್ಲ ಆಗ ನಾನ್ ರೀಚ್ ಔಟ್ ಮಾಡಿದ್ದೆ ದೀಪ್ ತಿಂಬ್ರೋಡ್ಡಿ ಅವ್ರಿಗೆ ಸಮೀರ್ ಮಾತಾಡಿದ್ದು ನೂರಾರು ಜನ ಸೌಜನ್ಯ ಹೋರಾಟಗಾರರು ಏನ್ ಕೇಳ್ತಾ ಇದ್ದಾರೆ ಮತ್ತು ಜನಸಾಮಾನ್ಯರು ಹೋರಾಟದ ಜೊತೆಗೆ ಗುರುತಿಸಿಕೊಳ್ಳೋದೇ ಅನೇಕ ಜನ ಜನಸಾಮಾನ್ಯರಿಗೆ ಒಂದು ಹಂಬಲ ಇದೆ ನ್ಯಾಯದ ಹಂಬಲ ಅದೇ ಮಾತನ್ನೇ ಸಮೀರ್ ಮಾತಾಡಿತ್ತು ಅವನ್ನ ಅರೆಸ್ಟ್ ಮಾಡೋದಕ್ಕೆ ಬಳ್ಳಾರಿಯಿಂದ ಬಂದಿದ್ದಾರೆ ಇವತ್ತು ಡೌಟ್ ಇತ್ತು ಯಾರು ಮಾಡಿದ್ದಾರೆ ಇವರು ಹೌದೋ ಅಲ್ಲೋ ಈ ಧರ್ಮೋದ್ಯಮಿಗಳು ಕುಟುಂಬ ದೊಡ್ಡ ಪ್ರಭಾವಿಗಳ ಕುಟುಂಬ ಅವರ ಬಗ್ಗೆ ಗೌರವ ಇತ್ತು ಇವತ್ತು ಯಾವಾಗ ನಿಮ್ಮ ವಿರುದ್ಧ ಇಡೀ ಪೂರ್ತಿಯಾಗಿ ಇವರು ಕೆಟ್ಟ ಕೆಟ್ಟದಾಗಿ ಕೆಲವು ಜನ ಟ್ರೋಲ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ಎಲ್ಲರಿಗೂ ಕನ್ಫರ್ಮ್ ಆಯಿತು ಇವರೇ ಮಾಡಿತ್ತು ನಾವೇ ಮಾಡಿದ ಅವರೇ ಬಟ್ಟೆ ಮಿಚ್ ಇದ್ದಾರೆ ಇದಾರೆ ಎಸ್ಪೆಷಲಿ ವೆರಿ ಥ್ಯಾಂಕ್ಸ್ ಟು ಆಲ್ ಟ್ರೋಲ್ ಪೇಜಸ್ ನಮ್ಮನ್ನ ಕೆಟ್ಟ ಟ್ರೋಲ್ ಮಾಡೋರು ಒಂದು ಫೈವ್ ಪರ್ಸೆಂಟ್ ಇರ್ಬೋದು ಅಷ್ಟೇ ಆದ್ರೆ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲಾ ಇನ್ಸ್ಟಾಗ್ರಾಮ್ ಅಲ್ಲಿ ಇರುವಂತಹ ಟ್ರೋಲ್ ಪೇಜಸ್ ನಮ್ ಸಪೋರ್ಟ್ ಇದಾರೆ ಅವರಿಂದನೇ ಈ ಒಂದು ಕೇಸ್ ಇಷ್ಟೊಂದು ಮುಂದೆ ಜನರ ಮುಂದೆ ಬರ್ತಾ ಇರೋದು ಸೊ ಹ್ಯಾಟ್ ಸಾಫ್ಟ್ ವ್ಯೂ ಎಲ್ಲಾ ಟ್ರೋಲ್ ಪೇಜಸ್ ಅವ್ರಿಗೂ ನನ್ ಕಡೆ ಅಂತ ಒಂದ್ ದೊಡ್ಡ ನಮಸ್ಕಾರ ಅನ್ಕೊಂಡ್ಬಿಡಿ ಅರೆಸ್ಟ್ ಮಾಡ್ಕೊಂಡ್ ಹೋಗಿದ್ರೆ ದೂತ ಸಮೀರ್ ರೆಡ್ಡಿ ಮಾತಾಡ್ತಾ ಇದ್ದೀನಿ ಅಟ್ ಪ್ರೆಸೆಂಟ್ ನನ್ ಸಿಚುವೇಶನ್ ತುಂಬಾ ವರ್ಷ ಅಂತಾನೆ ಅನ್ಕೊಳ್ಳಿ ಯಾಕಂತಂದ್ರೆ ನನ್ ಮೇಲೆ ಈಗ ಆಲ್ರೆಡಿ ಪೊಲೀಸ್ ನೋಟಿಸ್ ಬಂದಿದೆ ಸುಮಾರು ಹತ್ತು ಮುಕ್ಕಾಲಿಗೆ ಪೊಲೀಸ್ ಅವ್ರು ಬಂದು ನೋಟಿಸ್ ಕೊಟ್ಟು ಹೋಗಿದಾರ ನನ್ಗೇನ್ ಭಯ ಇಲ್ಲ ಗುರು ಕಾನೂನು ಪರವಾಗಿ ನನ್ಗೆ ಈಗ ಈಗ ಜಸ್ಟ್ ಒಂದು ಫ್ಯೂ ಮಿನಿಟ್ಸ್ ಬ್ಯಾಕ್ ಫ್ಯೂ ಅವರ್ಸ್ ಬ್ಯಾಕ್ ಬಂದ್ ಕೊಟ್ಟ ಹೋಗಿದ್ದಾರೆ ಅಂಡ್ ನನ್ಗೇನ್ ಭಯ ಇಲ್ಲ ನನ್ನ ಹತ್ರ ಎಲ್ಲಾ ಸಾಕ್ಷಿ ಇದೆ ನಾನು ಏನ್ ವಿಡಿಯೋ ಮಾಡಿದ್ದೀನಿ ಯಾವ್ಯಾವ ಕೇಸ್ ಬಗ್ಗೆ ಎಲ್ಲ ಮಾತಾಡಿದೀನಿ ಪ್ರತಿಯೊಂದಕ್ಕೂ ನನ್ನ ಹತ್ರ ಸಾಕ್ಷಿ ಇದೆ ನಾನು ವಿಡಿಯೋದಲ್ಲಂತ ಒಂದು ಅಷ್ಟು ಕ್ಲಿಯರ್ ಆಗಿ ತೋರ್ಸಕ್ ಆಗಿಲ್ಲ ಬಟ್ ಕಾನೂನು ಮುಂದೆ ನಾನು ಪ್ರತಿಯೊಂದನ್ನ ಇಡ್ಲಿಕ್ಕೆ ರೆಡಿ ಆಗಿದ್ದೀನಿ ನನಗೆ ಕಾನೂನ್ ಮೇಲೆ ತುಂಬಾ ಗೌರವ ಇದೆ ತೊಂದರೆ ಇಲ್ಲ ಅದ್ರ ಬಗ್ಗೆ ಅಂಡ್ ತೊಂದರೆ ಎಲ್ಲಿ ಆಗ್ತಿದೆ ಅಂತಂದ್ರೆ ಈಗ ನಾನು ಬೀಯಿಂಗ್ ಎ ಮುಸ್ಲಿಂ ಗಾಯ ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ರೆ ತಪ್ಪಾಗ್ಬಿಡಿದೆ ರೀತಿ ಆತರ ಪೋರ್ಟ್ರೇಟ್ ಮಾಡ್ತಿದಾರೆ ನೀನು ಹಿಂದೂ ದೇವಸ್ಥಾನನ ಅವಮಾನ ಮಾಡಿಬಿಟ್ಟೆ ಹಿಂದೂ ಹುಡುಗಿ ಬಗ್ಗೆ ನಿಂಗೆ ಆಗ್ಬೇಕು ನಿಮ್ ಸಮಾಜದ ನೀನ್ ನೋಡ್ಕೋ ಗುರು ಹಿಂದೂ ಮುಸ್ಲಿಂ ಅನ್ನೋದು ಬಿಡು ಈಗ ನ್ಯಾಯದ ಬಗ್ಗೆ ಮಾತಾಡೋಣ ಹಿಂದೂ ಹುಡುಗಿ ಆಗಿದ್ರೇನು ಮುಸ್ಲಿಂ ಹುಡುಗಿ ಆಗಿದ್ರೇನು ಅನ್ಯಾಯ ಆಗಿದೆ ತಾನೆ ಅನ್ಯಾಯದ ವಿರುದ್ಧ ಧ್ವನಿ ಅಂತದೆ ಧರ್ಮ ಅಂಡ್ ಅದನ್ನೇ ನಾನು ನಮ್ ಪಾಲಿಸ್ತಾ ಬಂದಿರೋದು ಅಂಡ್ ಏನಾದ್ರೂ ಟ್ರೋಲ್ ಪೈಸಸ್ ಅಲ್ಲ ನೀವು ಹಾಕೊಂಡಿದ್ದೀರಲ್ಲ ಅಂಡ್ ಕೇಸ್ ಡೀಟೇಲ್ಸ್ ಎಲ್ಲ ಈಗ ಗಿರೀಶ್ ಸರ್ ನಿಮ್ಗೆ ಹೇಳ್ತಾರೆ ನನ್ನ ಮೇಲೆ ಏನ್ ಕೇಸ್ ಆಗಿದೆ ಅದ್ರ ಬಗ್ಗೆ ಏನು ಅಂತ ಗಿರೀಶ್ ಸರ್ ನಿಮ್ಗೆ ಅಪ್ಡೇಟ್ ಕೊಡ್ತಾರೆ ಬಟ್ ಅದಕ್ಕೂ ಮುಂಚೆ ಐ ರಿಯಲಿ ವಾಂಟ್ ಟು ಥ್ಯಾಂಕ್ ಯು ಟೀಮ್ ತಿಮು ಯಾಕಂದ್ರೆ ನಾನು ಅಟ್ ಒನ್ ಪಾಯಿಂಟ್ ನಾನು ಕಂಪ್ಲೀಟ್ ಬ್ರೇಕ್ ಆಗ್ಬಿಟ್ಟಿದೆ ಲೈಕ್ ಏನ್ ಗುರು ನನ್ ತಪ್ಪು ಮಾಡ್ಬಿಟ್ನಾ ನಾ ನನ್ ನಿಜ ಕಣ್ಣೀರ್ ಬರೋದಂತ ಬಾಕಿ ಇತ್ತು ಅಂತ ಟೈಮಲ್ಲಿ ತಿಮ್ ರೊಟ್ಟಿ ಆಗಿರ್ಲಿ ಅಥವಾ ಸೌಜನ್ಯ ಪರ ಹೋರಾಟಗಾರರು ಸೌಜನ್ಯ ಶಕ್ತಿ ಇವರೆಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಇವಾಗ ತುಂಬಾ ಧೈರ್ಯ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಧ್ವನಿ ಎತ್ತಲಿಕ್ಕೆ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಇವರೆಲ್ಲರಿಗೂ ನಾನು ಚಿರಋಣಿ ಆಗಿರ್ತೇನೆ ಸರ್ ಸರ್ ಕೇಸ್ ಬಗ್ಗೆ ಅಲ್ಲ ಏನಾದರೂ ಅರೆಸ್ಟ್ ನೀವೇ ಇದ್ರಲ್ಲ ಸರ್ ಮುಂದೆ ಸೀದಾಗೆ ಎಂತ ಕೋಇನ್ಸಿಡೆನ್ಸ್ ನೋಡಿ ಮನೆಗೆ ಗಿರೀಶ್ ಸರ್ ನಮ್ ಮನೆಗ್ ಬಂದ್ರು ನಾನು ಹೇಳ್ದೆ ಸರ್ ನನ್ ಕೈಲಿ ಆಗ್ತಿಲ್ಲ ನನ್ಗೆ ಹೆವಿ ಥ್ರೆಡ್ ಕಾಲ್ಸ್ ಬರ್ತಿದಾವೆ ನೀವ್ ಪ್ಲೀಸ್ ಬನ್ನಿ ನಮ್ ಮನೆಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಲೊಕೇಶನ್ ಕಳ್ಸಿ ಇವರು ಬಂದ್ರು ಅಂತ ನೀರ್ ಕುಡಿತಾ ಒಂದ್ ಟೆನ್ ಮಿನಿಟ್ಸ್ ಮಾತಾಡ್ತಾ ಕೂತಿದ್ವಿ ತಗ ಅಷ್ಟರಲ್ಲೇ ಡೋರ್ ಓಪನ್ ಮಾಡಿದ್ದ ಬ್ಯಾಂಗ್ ಅಂತ ಪೊಲೀಸ್ ಮನೆ ಒಳಗಡೆ ಎಂಟ್ರಿ ಏನು ಏನು ಅಂದ್ರೆ ಹೇಳ್ತಾನೆ ಇಲ್ಲ ಎದ್ ಬಂದ್ರು ಏನಂತ ಹೇಳ್ತಾನೆ ಇಲ್ಲ ಆಮೇಲೆ ಗಿರೀಶ್ ಸರ್ ಅವ್ರ ಜೊತೆಲ್ಲ ಮಾತಾಡಿದ್ರು ಲೀಗಲ್ ಆಗಿ ಅವ್ರ ಏನ್ ಮಾತಾಡಿದ್ರ ಅಂತ ಅವರೇ ಹೇಳ್ತಾರೆ ಕೇಳಿ ಇವತ್ತು ಏನಾಗ್ತಾ ಇದೆ ಸಮೀರ್ ಮಾತಾಡ್ಬೇಕಾದ್ರೆ ಯಾರದೇ ಒಬ್ರು ಹೆಸರು ತಗೊಂಡು ಮಾತಾಡ್ಲಿಲ್ಲ ಮಾತಾಡಿದ್ದೆಲ್ಲವನ್ನು ಕೂಡ ಆಧಾರ ಇಟ್ಕೊಂಡೇನೆ ಸಮೀರು ಮಾತಾಡಿದ್ದು ಅದು ಯಾರ ಬಗ್ಗೆ ಯಾರೋ ದೇವರ ಬಗ್ಗೆ ಮಾತಾಡಿದ್ನಾ ಅಥವಾ ಮಸೀದಿಯ ಬಗ್ಗೆ ವಿವಾದ ಹುಟ್ಟಾಕಿ ದೇವಸ್ಥಾನದ ಬಗ್ಗೆ ವಿವಾದ ಹುಟ್ಟಾಕಿ ಮಾತಾಡಿದ್ನಾ ಇಲ್ಲ ಸೌಜನ್ಯ ಅನ್ನೋದು ನಮ್ಮ ಎಲ್ಲರ ಮನೆ ಮಗಳವಳು ಯಾವ ರೀತಿ ನಿರ್ಭಯ ಮತ್ತು ಈ ಅತ್ಯಾಚಾರದ ಪ್ರಕರಣದಲ್ಲಿ ಒಳಗಾಗ್ತಾರೆ ಅವ್ರೆಲ್ರೂ ಕೂಡ ನಾವು ನಮ್ಮ ಮಗಳಂತ ತಿಳ್ಕೊಳ್ತೇವೆ ಆದರೆ ಯಾರು ಹಿಂದೂ ಮುಸ್ಲಿಂ ಅಂತ ಹೇಳಿ ವಿನಾಕಾರಣವಂತ ಹುಟ್ಟಾಕ್ತಾ ಇದ್ರಲ್ಲ ಅವ್ರಿಗೆ ಅವ್ರು ಮಾಡಿನೇ ಇಲ್ಲ ಅಂತ ಇದೆಲ್ಲ ಯಾಕೆ ಮಾಡ್ಬೇಕು ಆ ನಂತರ ಸಂತೋಷ ಎಷ್ಟು ದೊಡ್ಡವನೇನಾ ಸಮಾಜದಲ್ಲಿ ಕಲಾ ಹುಟ್ಟು ಒಂದ್ ವೇಳೆ ಸಂತೋಷ ರಾವ್ ಅಂತ ಹೇಳ್ತಾರೆ ಸಂತೋಷರಾವನೆ ಮಾಡಿದ್ರೆ ಸಮಾಜದಲ್ಲಿ ಅವನ ಅಷ್ಟೊಂದು ದೊಡ್ಡ ಇದನ್ನೆನ ಪೂರ್ತಿಯಾಗಿ ಒಂದಿಷ್ಟು ಜನ ಕರೆಸಿ ಏನೇನೋ ಮಾಡಿಸಿ ಟ್ರೋಲ್ ಮಾಡಿಸುವಂತ ದೊಡ್ಡವನ ಇದನ್ನ ಜನರು ಅರ್ಥ ಮಾಡ್ಕೋಬೇಕು ನಾನು ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಸೌಜನ್ಯಳನ್ನ ನಿಮ್ಮ ಮನೆ ಮಗಳಂತ ತಿಳ್ಕೊಳ್ಳಿ ನಾವು ಅದೇ ರೀತಿ ತಿಳ್ಕೊಂಡಿತ್ತು ಆನಂತರ ನಮ್ಮ ಅಕ್ಕನೋ ತಂಗಿನೋ ಏನಂತ ಏನಾದರೂ ನೀವು ತಿಳ್ಕೊಳ್ಳಿ ಸೌಜನ್ಯಳಂತೆ ಅನೇಕ ಹೆಣ್ಮಕ್ಳು ಅಲ್ಲಿ ಜೀವ ತತ್ತಿದ್ದಾರೆ ಅತ್ಯಾಚಾರದಿಂದ ಕೊಲೆ ಆಗಿದ್ದಾರೆ ಆನಂತರ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ ಪ್ರತಿ ಇಪ್ಪತ್ತೇಳು ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗ್ತಾ ಇದೆ ಆ ಒಂದು ಲಿಸ್ಟ್ ಅಲ್ಲಿ ನಮ್ಮ ಮನೆ ಹೆಣ್ಮಕ್ಳು ಆ ಇಪ್ಪತ್ತೇಳು ಕ್ಯೂನಲ್ಲಿ ನಲ್ಲಿ ಮನೆ ಹೆಣ್ಮಕ್ಳು ನಿಂತ್ಕೋಬಾರ್ದು ಒಂದು ಟೀಸಿಂಗ್ ಆಗಿ ಮೊನ್ನೆ ಮುಂಬೈಯಲ್ಲಿ ಒಂದು ಹೆಣ್ಮಕ್ಳು ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿ ಸತ್ತಿದ್ದಾಳೆ ಬಾಬಾ ಆಕ್ಸಿಡೆಂಟ್ ಆಗಿ ಮುಂಬೈ ರೋಡ್ ಆಕ್ಸಿಡೆಂಟ್ ಆಗಿ ಇವಟೀಸಿಂಗ್ ನಮಗೇನಿಸುತ್ತೆ ಅವ್ರು ಎಲ್ಲರೂ ಕೂಡ ಏನೋ ನಮ್ಗೆ ನಮ್ಮ ಮನೆಯ ಮಕ್ಕಳವರು ನಮ್ಮ ಏನೋ ನಮ್ಗೆ ಯಾಕಂದ್ರೆ ಎಲ್ಲ ಹೆಣ್ಮಕ್ಳ ಜೊತೆಗಿನ ನಾವು ಬೆಳೆದವರು ಸಮೀರ್ ಅವ್ರಿಗೆ ಇಲ್ಲಿ ಮಧ್ಯಾಹ್ನ ಅವ್ರಿಗೆ ಸಮೀರ್ ಇದಕ್ಕಿಂತ ಮುಂಚೆ ಇನ್ನೊಂದು ಇನ್ನೊಂದು ವಿಷಯ ನಾನು ಮಾಡ್ಬಿಟ್ಟು ಹೇಳಿ ಎಲ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಇವ್ರಿಗೆ ಹೇಳಿ ವಿಡಿಯೋ ಮಾಡ್ಸಿದಾರೆ ಅಂತ ದೇವ್ರ ಆಣೆ ಹೇಳ್ತೀನಿ ಅಲ್ಲ ಸರ್ ಸುಮೀರೇ ಸರ್ ಅಲ್ಲ ಮೇಲೆ ಆಣೆ ಮಾಡ್ಬಿಟ್ಟು ಹೇಳ್ತಿದ್ದೀನಿ ರಂಜಾನ್ ಟೈಮ್ ಅಲ್ಲಿ ಹೇಳ್ತಿದ್ದೀನಿ ಇವ್ರಿಗಾಗ್ಲಿ ನನ್ಗಾಗ್ಲಿ ಯಾವುದೇ ತರ ಲಿಂಕ್ ಇರ್ಲಿಲ್ಲ ಗುರು ಸೌಜನ್ಯ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಇವ್ರಿಗೂ ನನ್ಗೂ ಯಾವುದೇ ತರ ಲಿಂಕ್ ಇರ್ಲಿಲ್ಲ ಸೌಜನ್ಯ ವಿಡಿಯೋ ಯಾವಾಗ ಒನ್ ಮಿಲಿಯನ್ ಕ್ರಾಸ್ ಮಾಡ್ತೋ ನನ್ ಕೈ ಕಲ್ಗಡೆಗ ಸ್ಟಾರ್ಟ್ ಆಗ್ಬಿಡ್ತು ಯಾಕಂತಂದ್ರೆ ಡೆತ್ ಕ್ರಾಲ್ಸ್ ಬರ್ತಾನೆ ಇದಾವೆ ಬರ್ತಾನೆ ಇದಾವೆ ಬರ್ತಾನೆ ಇದಾವೆ ನನ್ ಮನೆ ಅಡ್ರೆಸ್ ಲೀಕ್ ಮಾಡ್ಬಿಟ್ರು ನನ್ ಪರ್ಸನಲ್ ಡೀಟೇಲ್ಸ್ ಲೀಕ್ ಮಾಡ್ಬಿಟ್ರು ನನ್ಗೆ ಯಾವಾಗ ಯಾವಾಗ ನನ್ ಮನೆಗ್ ಬಂದ್ ಅಟ್ಯಾಕ್ ಮಾಡ್ಬಿಡ್ತಾನೋ ಗೊತ್ತಿಲ್ಲ ಎಲ್ಲಿ ಹೋಗೋಣ ಅಂತ ಗೊತ್ತಾಗ್ತಾ ಇಲ್ಲ ಪೊಲೀಸ್ ಅವ್ರ ಕಡೆ ಹೋದ್ರೆ ಪ್ರೊಟೆಕ್ಷನ್ ಸಿಗುತ್ತಾ ಇಲ್ಲ ಗ್ಯಾರಂಟಿ ಇಲ್ಲ ಏನ್ ಮಾಡ್ಬೇಕಂತ ಅರ್ಥ ಆಗಿಲ್ಲ ಆಗ ನಾನ್ ರೀಚ್ ಔಟ್ ಮಾಡಿದ್ದೆ ಡಿಪ್ ತಿಮ್ರೋಡ್ಡಿ ಅವ್ರಿಗೆ ಸರ್ ನನ್ಗೆ ಈ ತರ ಆಗ್ತಿದೆ ಪ್ಲೀಸ್ ನಿಮ್ ಕಡೆ ಸಪೋರ್ಟ್ ಬೇಕು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ ತಕ್ಷಣ ಇಮ್ಮಿಡಿಯೇಟ್ಲಿ ಅವ್ರು ನನ್ನ ನಂಬರ್ನ ತಗೊಂಡು ನನಗೆ ಕಾಲ್ ಮಾಡಿ ನಿಮ್ ಜೊತೆಗೆ ಇದೀವಿ ಅಂತ ಧೈರ್ಯ ಕೊಟ್ಟರು ಅಂಡ್ ಅರೌಂಡ್ ನನ್ನ ಮೇಲೆ ಪೊಲೀಸ್ ನೋಟಿಸ್ ಆಗಿದ್ರು ಸ್ಟಿಲ್ ಇವರೇ ನನ್ಗೆ ಒಬ್ಬ ಅಡ್ವೊಕೇಟ್ ನ ಹುಡುಕಿ ನಾವು ನಿಮ್ ಜೊತೆಗಿದ್ದೀವಿ ನೀವು ತಲೆನೇ ಕೆಡ್ಸ್ಕೋಬೇಡಿ ಅಂತ ಈಗ ನೋಡಿ ಅರೌಂಡ್ ಒನ್ ಓ ಕ್ಲಾಕ್ ಆಗ್ತಿದೆ ಅಡ್ವೊಕೇಟ್ ಅವ್ರ ಆಫೀಸಲ್ಲಿ ಕೂತಿದೀವಿ ಸರಿಯಾ ಸಾಹಸ ಪಟ್ರು ನನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅಲ್ಲ ಸಮೀರ್ ಮಾತಾಡಿದ್ದು ನೂರಾರು ಜನ ಸೌಜನ್ಯ ಹೋರಾಟಗಾರರು ಏನ್ ಕೇಳ್ತಾ ಇದ್ದಾರೆ ಮತ್ತು ಜನಸಾಮಾನ್ಯರು ಹೋರಾಟದ ಜೊತೆಗೆ ಗುರುತಿಸಿಕೊಳ್ಳದೇನೆ ಅನೇಕ ಜನ ಜನಸಾಮಾನ್ಯರಿಗೆ ಒಂದು ಹಂಬಲ ಇದೆ ನ್ಯಾಯದ ಹಂಬಲ ಅದೇ ಮಾತನ್ನೇ ಸಮೀರ್ ಮಾತಾಡಿದ್ದು ಅವನ್ನ ಅರೆಸ್ಟ್ ಮಾಡೋದಕ್ಕೆ ಬಳ್ಳಾರಿಯಂತ್ರ ಬಂದಿದ್ದಾರೆ ಇವತ್ತು ಅರೆಸ್ಟ್ ಮಾಡ್ಕೊಂಡು ಹೋಗೇ ಹೋಗ್ತೀವಿ ಅಂತ ಹೇಳಿ ಆದರೆ ನಾವು ಕನ್ವಿನ್ಸ್ ಮಾಡಿದ್ವಿ ಬಳ್ಳಾರಿಯ ಎಸ್ ಪಿ ಅವರಿಗೆ ಮತ್ತು ಬಳ್ಳಾರಿಯ ಕೌಲ್ ಬಜಾರ್ ಠಾಣಾಧಿಕಾರಿಗಳಿಗೆ ಆನಂತರ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಾಹೇಬರಿಗೆ ಮತ್ತು ಇಲ್ಲಿಯಂತ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಬೆಂಗಳೂರು ಶಹರದ ಯಾವುದು ಅವಲಹಳ್ಳಿಯ ಅಧಿಕಾರಿಗಳಿಗೆ ನಾವು ಕನ್ವಿನ್ಸ್ ಮಾಡಿ ಹೇಳಿದ್ವಿ ಆಮೇಲೆ ಅವರು ಕನ್ವಿನ್ಸ್ ಆಗಿದ್ದಾರೆ ಹಿಂಗಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಕೂಡ ಹೇಳ್ತೇವೆ ಯಾಕಂದ್ರೆ ನಾವು ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀವಿ ಯಾವ ಕಾರಣಕ್ಕೂ ಕೂಡ ನಾವು ತನಿಖೆ ತಪ್ಪಿಸ್ಕೊಳ್ಳೋ ಅಂತ ಮಾತೇ ಇಲ್ಲ ಯಾಕಂದ್ರೆ ಇಲ್ಲಿ ಯಾರು ಕಳ್ಳದ್ ಮಾಡಿಲ್ಲ ಸುಳ್ತನ ಹೇಳಿಲ್ಲ ಅತ್ಯಾಚಾರ ಮಾಡದವ್ರಲ್ಲ ಅತ್ಯಾಚಾರ ಮಾಡದವರೇ ದೊಡ್ಡದಾಗಿ ರಾಜ್ಯಸಭಾ ಮೆಂಬರು ಅದು ಇದು ಅಂತ ಹೇಳ್ಕೊಂಡು ದೊಡ್ಡದಾಗಿ ಕಿಸಿತಾ ಇದ್ದಾರೆ ಅಲ್ಲಿ ಕಿಸಿತಾ ಕಿತ್ತಿದ್ದಾರೆ ಅದರ ವಿರುದ್ಧ ಮಾತಾಡದಂತವ್ರು ನಾವು ಯಾವ ಕಾರಣಕ್ಕೂ ಹೆದರುವಂತ ಅವಶ್ಯಕತೆ ಇಲ್ಲ ಇದೇ ಮಾತನ್ನು ಹೇಳದೇವ್ ಸರ್ ಸಮೀರ್ ಖಂಡಿತ ಬರ್ತಾನೆ ಎಲ್ಲಾ ಯಂತ್ರನೂ ಕೂಡ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ಕನ್ವಿನ್ಸ್ ಆಗಿದ್ದಾರೆ ನಮ್ಮ ಉದ್ದೇಶ ಏನಂದ್ರೆ ಇದರಿಂದ ಇವ್ರು ಮಾಡ್ತಾ ಇದ್ದಾರಲ್ಲ ಏನು ಹಿಂದೂ ಮುಸ್ಲಿಮ್ ಮಾಡ್ತಾ ಇದಾರಲ್ಲ ಈ ನಮ್ಮ ರಾಜ್ಯದಲ್ಲಿ ಕಲಹ ಆಗಬಾರದು ಅತ್ಯಾಚಾರ ಪ್ರಕರಣದ ಹೋರಾಟ ಸೌಜನ್ಯ ಹೋರಾಟ ಎಲ್ಲಾ ಧರ್ಮಗಳನ್ನು ನಾವು ಸೇರಿಸ್ತಾ ಇದ್ದೀವಿ ಎಲ್ಲಾ ಜಾತಿ ಪಂಥಗಳನ್ನ ಮತಗಳನ್ನ ಸೇರಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ ಆದ್ರೆ ಇವರು ಡಿವೈಡ್ ಮಾಡ್ತಾ ಇದಾರೆ ಯಾಕಂತ ಹೇಳಿದ್ರೆ ನೋಡಿ ಸಮೀರ್ ಈ ಹೆಸರನ್ನೇ ಹೇಳಿಲ್ಲ ಹಾಗಿದ್ರೆ ಎಷ್ಟೋ ಜನಕ್ಕೆ ಸಮೀರ್ ಡೌಟ್ ಇತ್ತು ಯಾರು ಮಾಡಿದ್ದಾರೆ ಇವರು ಹೌದೋ ಅಲ್ಲೋ ಈ ಧರ್ಮೋದ್ಯಮಿಗಳು ಕುಟುಂಬ ದೊಡ್ಡ ಪ್ರಭಾವಿಗಳ ಕುಟುಂಬ ಅವ್ರ ಬಗ್ಗೆ ಗೌರವ ಇತ್ತು ಇವತ್ತು ಯಾವಾಗ ನಿಮ್ಮ ವಿರುದ್ಧ ಇಡೀ ಪೂರ್ತಿಯಾಗಿ ಅವರು ಕೆಟ್ಟ ಕೆಟ್ಟದಾಗಿ ಕೆಲವು ಜನ ಟ್ರೋಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಎಲ್ಲರಿಗೂ ಕನ್ಫರ್ಮ್ ಆಯ್ತು ಇವರೇ ಮಾಡಿತ್ತು ನಾವೇ ಮಾಡಿದೀವಂತ ಅವರೇ ಬಟ್ಟೆ ಬಿಚ್ಚಕಳ್ತಾ ಇದಾರೆ ನಾವು ನಾವು ಸೌಜನ್ಯ ಬೆತ್ತಲೆ ಮಾಡ್ತಾಳ ಅಂತ ಹೇಳಿದ್ರೆ ಇವ್ರು ಇವರೇ ಬೆತ್ತಲೆಯಾಗಿ ಹೋಗ್ತಾ ಇದಾರೆ ಇದು ಜನರ ಗಮನದಲ್ಲಿರ್ಲಿ ನಾನು ಒಂದೇ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಯಾರು ಕೂಡ ಆ ಏನೋ ಆಳ್ಬಿಡ್ತದೆ ಇವರಿಗೆ ಅಂತ ಹೇಳಿಕೊಂಡು ಆತಂಕಕ್ಕೊಳಗಾಗಿ ಹಿಂದೂ ಮುಸ್ಲಿಂ ಅಂತ ಡಿವೈಡ್ ಆಗಬೇಡಿ ಆನಂತರ ಗಲಭೆ ಸೃಷ್ಟಿಯಾಗೋದು ಇದರಿಂದ ಶಾಂತಿ ಹಾಳಾಗೋದು ಖಂಡಿತ ಬೇಡ ದಯವಿಟ್ಟು ಈ ರಾಜ್ಯದ ಒಂದು ಶಾಂತಿಯನ್ನ ಕಾಪಾಡಿ ಎಲ್ಲಾ ಧರ್ಮದಲ್ಲಿಯೂ ಯಾವ ಧರ್ಮದಲ್ಲಿನೂ ಹೇಳಿ ಅತ್ಯಾಚಾರ ಮಾಡದ ಬೆಂಬಲಿಸಿ ಅಂತ ಯಾವ ಧರ್ಮದಲ್ಲಿಯೂ ಹೇಳಿಲ್ಲ ಯಾವ ದೇವರು ಕೂಡ ಹೇಳಿಲ್ಲ ಆನಂತರ ಇವರು ದೇವಸ್ಥಾನದ ಬಗ್ಗೆ ಮಾತಾಡಿದ್ದು ದಟ್ ಇಸ್ ದ ಫ್ಯಾಕ್ಟ್ ಅದು ದೇವಸ್ಥಾನದ್ದು ಜೈನ್ ಟೆಂಪಲ್ ಬಗ್ಗೆ ಅಂತ ಏನ್ ಹೇಳ್ತಾರಲ್ಲ ಫ್ಯಾಕ್ಟ್ ಅದನ್ನ ಸಮೀರ್ ಹೇಳ್ತಾ ಇಲ್ಲ ಅಥವಾ ನಾವು ಹೇಳ್ತಾ ಇಲ್ಲ ಮಹೇಶ್ ಶೆಟ್ಟಿ ತಿಮ್ಮುರುಡಿ ಅವರು ಬರೆದ್ ಕೊಟ್ಟಿದ್ದ ಹೇಳ್ತಾ ಇಲ್ಲ ಸುಪ್ರೀಂ ಕೋರ್ಟ್ ನಲ್ಲಿ ಇದೇ ಕುಟುಂಬದವರು ಇದೇ ವೀರೇಂದ್ರ ಜೈನ್ ಕುಟುಂಬದವರು ಸುಪ್ರೀಂ ಕೋರ್ಟ್ ನಲ್ಲಿ ಬರೆದು ಕೊಟ್ಟಿದ್ದಾರೆ ಅಫಿಡವಿಟ್ ಮೂಲಕ ಬರೆದು ಕೊಟ್ಟಿದ್ದಾರೆ ಅದು ಹಿಂದೂ ದೇವಸ್ಥಾನ ಅಲ್ಲ ಅಂತ ಅದಕ್ಕೂ ಕೂಡ ಯಾರು ಇದನ್ನಲ್ಲ ಆದ್ರೆ ಇವರು ಯಾವಾಗ ಅತ್ಯಾಚಾರ ಪ್ರಕರಣಗಳನ್ನ ನಾವು ಪ್ರಶ್ನೆ ಮಾಡಕ್ ಪ್ರಾರಂಭ ಮಾಡಿದೀವಿ ಅವಾಗ ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದಾರಲ್ಲ ಅದು ನಮ್ಗೆ ಬೇಜಾರಾಗದು ಅದು ನಮಗ್ ಬೇಜಾರಾಗ್ತಾ ಇದೆ ಆ ಒಂದು ಮಂಜುನಾಥ ಸ್ವಾಮಿಯ ದೇವಸ್ಥಾನವನ್ನೇ ಪೂರ್ತಿ ಇದು ದೇವಸ್ಥಾನನೇ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ನಲ್ಲಿ ಬರೆದಿದ್ದಾರೆ ಅದಕ್ಕೆ ಸಮೇತ ನೀವು ತಲೆ ಕೆಡಿಸ್ಕೋಬೇಡಿ ಏನೇನು ನೀವು ಮಾತಾಡಿದಿರಿ ಪ್ರತಿಯೊಂದಕ್ಕೂ ಕೂಡ ದಾಖಲೆ ಇದೆ ಯಾವುದು ಕೂಡ ಊಹಾಪೋಹ ಮಾಡಿಕೊಂಡಂತದ್ದಲ್ಲ ನನಗೂ ಕೂಡ ಸಮೀರ ಯಾವ ರೀತಿ ನನ್ನ ಮಹೇಶ್ ಶೆಟ್ಟಿ ಅವರಿಗೆ ಸೌಜನ್ಯ ಪರಿಚಯ ಮಾಡಿದ್ಲು ಯಾವ ರೀತಿ ಸೌಜನ್ಯ ನನ್ನ ಸೌಜನ್ಯ ಕುಟುಂಬಕ್ಕೆ ಪರಿಚಯ ಮಾಡಿದ್ಲು ಈ ಒಂದು ಹೋರಾಟ ನಮ್ಮ ಎಲ್ಲರನ್ನು ಒಗ್ಗೂಡಿಸ್ತಾ ಇದೆ ಎಲ್ಲಾ ಧರ್ಮಗಳನ್ನು ಕೂಡ ಒಂದು ಮಾಡ್ತಾ ಇದೆ ಎಲ್ಲಾ ಧರ್ಮದ ಜನಸಾಮಾನ್ಯರನ್ನ ಒಂದು ಮಾಡ್ತಾ ಇದೆ ಬಹಳ ಖುಷಿಯಾಗಿದ್ದು ನನಗೆ ಇಡೀ ರಾಜ್ಯದ ಜನ ಬಹುಶಃ ಈ ಒಂದು ಏನಂತಾರೆ ಅದಕ್ಕೆ ಸುನಾಮಿ ರೀತಿ ಒಳಗಡೆ ವೆರಿ ಥ್ಯಾಂಕ್ಸ್ ಟು ನಮ್ಮನ್ನ ಕೆದ್ರೋಲ್ ಟ್ರೋಲ್ ಒಂದು ಫೈವ್ ಪರ್ಸೆಂಟ್ ಅಷ್ಟೇ ಆದ್ರೆ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲಾ ಇನ್ಸ್ಟಾಗ್ರಾಮ್ ಅಲ್ಲಿ ಇರುವಂತಹ ಟ್ರೋಲ್ ಪೇಜಸ್ ನಮ್ ಸಪೋರ್ಟ್ ಇದ್ದಾರೆ ಅವರಿಂದನೇ ಈ ಒಂದು ಕೇಸ್ ಇಷ್ಟೊಂದು ಮುಂದೆ ಜನರ ಮುಂದೆ ಬರ್ತಾ ಇರೋದು ಸೊ ಹ್ಯಾಟ್ ಸಾಫ್ಟ್ ವೇ ಎಲ್ಲಾ ಟ್ರೋಲ್ ಪ್ಲೇಜರ್ಸ್ ಅವ್ರಿಗೂ ನನ್ ಕಡೆ ಅಂತ ಒಂದ್ ದೊಡ್ಡ ನಮಸ್ಕಾರ ಅನ್ಕೊಂಡ್ಬಿಡಿ ನಿಮ್ಮಿಂದನೇ ಈ ಒಂದು ಕೇಸ್ ಗೆ ಇಷ್ಟೊಂದು ಪಬ್ಲಿಕ್ ಅಟೆನ್ಷನ್ ಸಿಕ್ಕಿರೋದು ಥ್ಯಾಂಕ್ ಯು ಸೋ ಮಚ್ ಅಂಡ್ ಎಲ್ಲಾ ಕನ್ನಡ ಈ ಕಮ್ಯುನಿಟಿನ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ರ ಬಗ್ಗೆ ವಿಡಿಯೋಸ್ ಮಾಡಿದ್ರೆ ಯಾರೆಲ್ಲ ನನ್ನ ಪರವಾಗಿ ವಿಡಿಯೋಸ್ ಮಾಡಿದ್ರಿ ನಾನು ಎಲ್ಲರೂ ವಿಡಿಯೋಸ್ ನೋಡಿದ್ದೀನಿ ತುಂಬಾ ಖುಷಿ ಆಯ್ತು ಎಲ್ಲರೂ ಇದೇ ತರ ಸಪೋರ್ಟ್ ಮಾಡಿ ಅಂಡ್ ಎಲ್ಲರೂ ನಮ್ ಜೊತೆಗಿರಿ ಆಮೇಲೆ ಬೇರೆ ಬೇರೆ ದೇಶದಿಂದ ಸಪೋರ್ಟ್ ಆಸ್ಟ್ರೇಲಿಯಾದಿಂದ ಮಾಡಿದ್ದಾರೆ ಇಸ್ರೇಲ್ ಇಂದ ಬಹರೇನ್ ಇಂದ ಕೆನಡಾ ಇಂದ ಸಿಂಗಾಪುರ್ ಇಂದ ಎಲ್ಲಾ ಬೇರೆ ಬೇರೆ ದೇಶದಲ್ಲಿ ಇರುವಂತ ಕನ್ನಡಿಗರು ಇವತ್ತು ಏನೋ ಒಂದು ಶಕ್ತಿ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ ನಾವು ಜೊತೆ ಜೊತೆಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅವರೇನು ಬೇರೆ ಬೇರೆ ಕಂಟ್ರಿಯಿಂದ ನನಗೆ ಕೊಡೋದು ಅಂತದಲ್ಲ ಸ್ವಾಮಿ ಅವ್ರ ಮಾತಲ್ಲಿ ನನಗೆ ಧೈರ್ಯ ಪಟ್ಟಿರೋದು ನಿಮ್ ಜೊತೆ ನಾವಿದೀವಿ ನೀವು ಮಾತಾಡಿ ಅಂತ ಡೀಲಿಂಗ್ ಅಂದ್ರೆ ಆಯ್ತಲ್ಲ ನಮ್ದು ಡೀಲಿಂಗ್ ಡೀಲಿಂಗ್ ಅಂತ ಅದ ಅವರೇ ದುಡ್ಡು ಇಡ್ಕೊಂಡು ಅಡ್ಡಾಡ್ತಾ ಇದಾರೆ ನಮ್ಮ ಹಿಂದ ಮಹೇಶ್ ಶೆಟ್ಟರ್ ಹಿಂದೆ ಹನ್ನೆರಡು ವರ್ಷ ಇಂತರ ದುಡ್ಡು ಇಡ್ಕೊಂಡು ಅಡ್ಡಾಡ್ತಾ ಇದ್ದಾರೆ ಕೇರ್ ಮಾಡ್ತಾ ಇಲ್ಲ ನನ್ನ ಹಿಂದೆ ಒಂದೂವರೆ ವರ್ಷ ಆಯ್ತು ಅದನ್ನ ಮಾಡ್ತೇವೆ ಇದನ್ನ ಮಾಡ್ತೇವೆ ಅಂತ ಹೇಳ್ಕೊಂಡು ಯಾರು ಕೇರ್ ಮಾಡಿಲ್ಲ ದಯವಿಟ್ಟು ನೋಡಿ ನನ್ನ ಏನಾದ್ರು ಪೊಲೀಸ್ ಅವ್ರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರೆ ಲಾಯರ್ ಕೊಡೋ ಫೀಸ್ ಕೊಡೋಕ್ ದುಡ್ಡು ಸಹ ನಮ್ಮ ಹತ್ರ ಇಲ್ಲಪ್ಪ ಯಾರೇ ಸೌಜನ್ಯ ಪರವಾಗಿ ಮಾತಾಡ್ತಾರೆ ಅವ್ರಿಗೇನೇ ಆದರೂ ಕೂಡ ಅದು ನಮ್ಮ ಜವಾಬ್ದಾರಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಇವತ್ತಿಗೂ ಬಹುಶಃ ಇನ್ನೂ ಅವ್ರು ಮಲಗಿರ್ಲಿಕ್ಕಿಲ್ಲ ನಾವು ಮನೆ ಎಲ್ಲರನ್ನು ಮಲಗಿಸಿ ಮಲ್ಗೋದವ್ರು ನಮ್ಮ ಜವಾಬ್ದಾರಿ ಆ ನಂತರ ನಮ್ ಕೂಡ ಆ ದೇವಿ ಸೌಜನ್ಯ ಶಕ್ತಿ ಅನ್ನೋದು ಕಾಯ್ತಾ ಇದೆ ಆ ಒಂದು ಆಲ್ ಮೈಟಿ ಒಂದು ದೇವರು ಏನಿದ್ದಾನೆ ನಮ್ಮೆಲ್ಲರೂ ಕೂಡ ಕಾಯ್ತಾ ಇದ್ದಾನೆ ಆ ದೇವರೇ ನಮ್ಮೆಲ್ಲರನ್ನು ಕೂಡ ಒಂದ್ ಮಾಡ್ತಾ ಇದ್ದಾನೆ ಇದು ಜನಸಾಮಾನ್ಯನ ಹೋರಾಟ ಇಟ್ ಇಸ್ ಅ ಫೈಟ್ ಆಫ್ ಅ ಕಾಮನ್ ಮ್ಯಾನ್